ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ದಿನ ತುಂಬ ಸರಳವಾದಂತಹ ಒಂದು ಉಪಾಯವನ್ನು ತಿಳಿಸುತ್ತೇನೆ. ತುಂಬ ಶಕ್ತಿಯುತವಾದಂತಹ ತಂತ್ರ, ಒಳ್ಳೆಯ ಫಲಿತಾಂಶ ಫಲಪ್ರದಾಯಕ ಈ ತಂತ್ರ ಆಗಿರೋದ್ರಿಂದ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈ ವಿಡಿಯೋ ನೋಡಿದ ಕೂಡಲೇ ಒಂದು ಲೈಕ್ ಮಾಡಿ, ಯಾಕೆಂದರೆ ಈ ಉಪಾಯ ತುಂಬ ಅದ್ಭುತವಾದ ಫಲವನ್ನು ಕೊಡ್ತದೆ. ಪ್ರತಿಯೊಬ್ಬರೂ ಪ್ರಯತ್ನಿಸಿ ನೋಡಿ, ಇದರ ಫಲಿತಾಂಶ ತುಂಬ ವಿಶೇಷವಾಗಿರ್ತದೆ. ಮುಖ್ಯವಾಗಿ ಯಾರು ಈ ತಂತ್ರವನ್ನು ಪ್ರಯತ್ನಿಸುವಿರೋ ಅವರು ಶೀಘ್ರಗತಿಯಲ್ಲಿ ಇದರ ಲಾಭವನ್ನು ಪಡೆಯಬಹುದು. ಈ ತಂತ್ರವನ್ನು ಶುಕ್ರವಾರದಂದು ಮತ್ತು ಭಾನುವಾರದಂದು ಮಾತ್ರವೇ ಪ್ರಯತ್ನಿಸಬೇಕಾಗಿರ್ತದೆ. ಈ ಒಂದು ಉಪಾಯವನ್ನು ಪತಿ ಪತ್ನಿಯಾಗಲಿ, ಬಂಧುಗಳಾಗಲಿ, ಸ್ನೇಹಿತರಾಗಲಿ, ಹಾಗೆ ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ಮತ್ತು ನೀವು ಪ್ರೀತಿಸಿದಂತಹ ಯಾವುದೇ ವ್ಯಕ್ತಿಯಾದರೂ ಸಹ ಒಬ್ಬರಿಗೊಬ್ಬರು ಪ್ರೀತಿ ವಾತ್ಸಲ್ಯದಿಂದ ಕೂಡಿರಬೇಕೆಂದು ಬಯಸುವವರಿಗೆ ಈ ಯಂತ್ರ ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆ ಮೊದಲಿಗೆ ಒಂದು ಯಂತ್ರ ರಚನೆಯನ್ನು ಮಾಡಬೇಕಾಗಿರ್ತದೆ. ಆ ಯಂತ್ರ ರಚನೆ ಮಾಡೋದು ಹೇಗೆ ಎಂಬುದನ್ನು ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಳ್ಬೇಕು ಈ ರೀತಿ. ಇದಾದ ನಂತರ ಈ ಚೌಕಾಕಾರದ ಒಳಭಾಗದಲ್ಲಿ ಮತ್ತೊಂದು ಚೌಕಾಕಾರವನ್ನು ರಚನೆ ಮಾಡಬೇಕಾಗಿರ್ತದೆ ಈ ರೀತಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಯಾರ ಸಹಾಯವೂ ಇಲ್ಲದೆ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಹೀಗೆ ಎರಡು ಚೌಕಾಕಾರಗಳನ್ನು ರಚಿಸಿ ಈ ಒಂದು ಯಂತ್ರವನ್ನು ರಚನೆ ಮಾಡಬೇಕಾಗಿರ್ತದೆ. ತುಂಬ ಸುಲಭವಾದಂತಹ ಯಂತ್ರ. ಈ ಯಂತ್ರ ಕೇವಲ ಸಂಖ್ಯೆಗಳಿಂದ ಕೂಡಿರ್ತದೆ. ಈ ಒಂದು ಉಪಾಯವನ್ನು ಮೊದಲೇ ಹೇಳಿದ ಹಾಗೆ ನಾನು ಶುಕ್ರವಾರ ಮತ್ತು ಭಾನುವಾರದಂದು ಪ್ರಯತ್ನಿಸಬೇಕು. ಯಂತ್ರದ ಮಧ್ಯಭಾಗದಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ಬರೆಯಬೇಕಾಗಿರ್ತದೆ. ಆ ಸಂಖ್ಯೆಗಳು ಯಾವುದು ಎಂದರೆ, ಮೊದಲನೇ ಸಾಲಿನಲ್ಲಿ 8, 1, 6 ಎಂಬ ಸಂಖ್ಯೆಗಳು. ಎರಡನೇ ಸಾಲಿನಲ್ಲಿ 3, 5, 7 ಎಂಬ ಸಂಖ್ಯೆಯನ್ನು ಬರೀಬೇಕು. ಉಳಿದ ಮೂರನೇ ಸಾಲಿನಲ್ಲಿ 4, 9, 2 ಎಂಬ ಸಂಖ್ಯೆಗಳನ್ನು ಬರೀಬೇಕು. ಯಂತ್ರದ ಮೇಲ್ಭಾಗದಲ್ಲಿ ಯಾರಿಗಾದರೆ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ, ಯಾವ ವ್ಯಕ್ತಿಯಾದರೆ ನಿಮಗೆ ಉಪಾಯದಿಂದ ನಿಮಗೆ ಹತ್ತಿರವಾಗಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಪತಿ ಇರಬಹುದು, ನಿಮ್ಮ ಸ್ನೇಹಿತನಿರಬಹುದು, ನಿಮ್ಮ ಪ್ರೇಮಿ ಇರಬಹುದು, ಆ ವ್ಯಕ್ತಿಯ ಹೆಸರನ್ನು ಯಂತ್ರದ ಮೇಲ್ಭಾಗದಲ್ಲೂ ಮತ್ತು ಕೆಳಭಾಗದಲ್ಲೂ ಬರೀಬೇಕು. ಹಾಗೆ ಯಂತ್ರದ ಎಡಬದಿ ಮತ್ತು ಬಲಬದಿಯಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಬೇಕು. ತುಂಬ ಸರಳವಾಗಿರ್ತಕ್ಕಂತಹ ಯಂತ್ರ ರಚನೆ. ಈಗ ಈ ಒಂದು ಯಂತ್ರ ರಚನೆಯನ್ನು ಭೋಜಪತ್ರೆಯ ಮೇಲೆ ರಚನೆ ಮಾಡಬೇಕಾಗಿರ್ತದೆ. ನಾನು ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ಮಾತ್ರವೇ ಇಲ್ಲಿ ನಾನು ಬಿಳಿ ಹಾಳೆಯನ್ನು ಬಳಸಿದ್ದೇನೆ. ಈ ಒಂದು ಯಂತ್ರವನ್ನು ಈ ರೀತಿ ಭೋಜಪತ್ರೆಯಲ್ಲಿ ನೀವು ರಚನೆ ಮಾಡಿಕೊಳ್ಬೇಕಾಗಿರ್ತದೆ. ಭೋಜಪತ್ರೆಯ ಮೇಲೆ ಬರೀಲಿಕ್ಕೆ ಯಾವುದಾದ್ರೂ ಒಂದು ಪೆನ್ ಅಥವಾ ಮಾರ್ಕರ್ನ ಸಹಾಯದಿಂದ ಯಂತ್ರವನ್ನು ಬರೆದುಕೊಳ್ಬಹುದು. ಈಗ ನಾವು ಬರೆದಿರ್ತಕ್ಕಂತಹ ಈ ಭೋಜಪತ್ರೆ ಏನಿದೆ ಇದರ ಮೇಲೆ ಪುನುಗನ್ನು ತೆಗೆದುಕೊಳ್ಬೇಕು. ಭೋಜಪತ್ರೆ ಮೇಲೆ ರಚಿಸಿರ್ತಕ್ಕಂತಹ ಯಂತ್ರವನ್ನು ನಾವು ಪುನುಗಿನಿಂದ ಲೇಪಿಸಬೇಕು. ನೋಡಿ, ಈ ರೀತಿ ಸಂಪೂರ್ಣವಾಗಿ ನಾವು ಈ ರೀತಿ ಪುನುಗನ್ನು ತೆಗೆದುಕೋಬೇಕು ಬೆರಳಲ್ಲಿ. ಹಾಗೆ ನಾವೇನು ರಚನೆ ಮಾಡಿದ್ದೇವೆ ಈ ಯಂತ್ರವನ್ನು ನಾವು ಈ ರೀತಿ ಪುನುಗಿನಿಂದ ಸಂಪೂರ್ಣ ಯಂತ್ರದ ಮೇಲೆ ಲೇಪಿಸ್ಕೊಳ್ಬೇಕು. ಈ ರೀತಿ ಪೂರ್ತಿ ಯಂತ್ರವನ್ನು ಪುನುಗಿನ ಸಹಾಯದಿಂದ ಈ ರೀತಿ ಲೇಪಿಸ್ಕೊಳ್ಬೇಕು. ತುಂಬ ಸರಳವಾಗಿರ್ತಕ್ಕಂಥದ್ದು. ಪುನುಗನ್ನು ಯಂತ್ರದ ಮೇಲೆ ಲೇಪಿಸಿದ ನಂತರ ನಿಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥಿಸುತ್ತಾ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು ಆ ವ್ಯಕ್ತಿಯ ಮುಖಚಹರೆಯನ್ನು ಮನದಲ್ಲಿ ನೆನೆಯುತ್ತಾ, ಇಂತಹ ವ್ಯಕ್ತಿಯು ನನಗೆ ಅನುಕೂಲವಾಗಿರಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರದಂತೆ ದಂಪತಿಗಳಾದರೆ ಪತಿ ಅಥವಾ ಪತ್ನಿಯ ಹೆಸರನ್ನು ಹೇಳಿ ಯಾವ ವ್ಯಕ್ತಿಗಾಗಿ ಈ ಉಪಾಯ ಪ್ರಯತ್ನ ಮಾಡ್ತಿದ್ದೀರೋ ಆ ವ್ಯಕ್ತಿ ಸದಾ ನನ್ನೊಂದಿಗೆ ಪ್ರೀತಿಯಿಂದಿರಬೇಕೆಂದು ಮನದಲ್ಲಿ ಹೇಳಿಕೊಂಡು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಈ ಉಪಾಯವನ್ನು ಪ್ರಯತ್ನಿಸುವಾಗ ನೀವು ಏಕಾಂತದಲ್ಲಿರಬೇಕು. ಈ ತಂತ್ರವನ್ನು ಮಾಡುವಂತಹ ಸಮಯದಲ್ಲಿ ಯಾರೂ ನಿಮ್ಮನ್ನು ಗಮನಿಸಬಾರ್ದು. ಹಾಗೆ ಈ ರೀತಿಯ ಒಂದು ಉಪಾಯವನ್ನು ನಾನು ಪ್ರಯತ್ನಿಸುತ್ತಿರುವುದಾಗಿ ಯಾರೊಂದಿಗೂ ಸಹ ಹೇಳಿಕೊಳ್ಳಬಾರ್ದು.
ನಿಮ್ಮ ಕಾರ್ಯಸಿದ್ಧಿಯಾಗಿ ನಿಮಗೆ ಅನುಕೂಲವಾಗುವವರೆಗೂ ಯಾರಿಗೊಂದಿಗೂ ಈ ವಿಚಾರವು ತಿಳಿಯದ ಹಾಗೆ ಎಚ್ಚರ ವಹಿಸಬೇಕು. ಸಂಕಲ್ಪ ಮಾಡಿಕೊಂಡ ನಂತರ ನೋಡಿ, ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನೀವು ಬಯಸಿದ ವ್ಯಕ್ತಿಯ ಮುಖಚಹರೆಯನ್ನು ಮನದಲ್ಲಿ ನೆನ್ಕೊಂಡು ವ್ಯಕ್ತಿ ನನಗೆ ಅನುಕೂಲವಾಗಿ ನಡೆದುಕೊಳ್ಬೇಕು. ಆ ವ್ಯಕ್ತಿ ಯಾರೇ ಆಗಿರಲಿ, ನಿಮ್ಮ ಸ್ನೇಹಿತರಿರಲಿ, ನಿಮ್ಮ ಕುಟುಂಬ ಸದಸ್ಯರಿರಬಹುದು, ನಿಮ್ಮ ಬಂಧುಗಳು, ಪತಿ ಪತ್ನಿ, ಪ್ರೇಮಿ, ನಿಮ್ಮ ಸ್ನೇಹಿತ ಏನೇ ಇರಲಿ, ಆ ವ್ಯಕ್ತಿಯ ಮುಖಚಹರೆಯನ್ನು ಮನದಲ್ಲಿ ನೆನ್ಕೊಳ್ತಾ ಆ ಒಂದು ಹೆಸರನ್ನು ಹೇಳ್ಕೊಳ್ತಾ ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪ ಮಾಡಿಕೊಂಡ ನಂತರ ಈ ಪುನುಗುವಿನಿಂದ ಲೇಪಿಸಿರ್ತಕ್ಕಂತಹ ಈ ಭೋಜಪತ್ರೆಯನ್ನು ಸುಡಬೇಕಾಗಿರ್ತದೆ. ಈ ರೀತಿ ಯಾವುದಾದ್ರೂ ಒಂದು ಪ್ಲೇಟ್ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಈಶ್ವರಿ ಬೇರು ನೋಡಿ, ಇದು ಈ ಈಶ್ವರಿ ಬೇರನ್ನು ತುಂಬ ಚಿಕ್ಕದಾಗಿರ್ತದೆ. ಇವುಗಳ ಸಹಾಯದಿಂದ ನಾವು ಈ ಯಂತ್ರವನ್ನು ಸುಡಬೇಕಾಗಿರ್ತದೆ. ತುಂಬ ಸುಲಭವಾಗಿರ್ತಕ್ಕಂಥದ್ದು. ಈಶ್ವರಿ ಬೇರಿನ ಸಹಾಯದಿಂದ ಯಂತ್ರವನ್ನು ನಾವು ಸುಡಬೇಕಾಗಿರ್ತದೆ ಈಗ. ಹಾಗೆ ಈ ರೀತಿಯ ಈಶ್ವರಿ ಬೇರು ಹಾಗೆ ಈ ಪುನುಗು ಇವೆಲ್ಲವೂ ನಿಮಗೆ ಹತ್ತಿರ ಇರತಕ್ಕಂತಹ ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಸ್ಥಳದಲ್ಲಿ ದೊರೀತದೆ. ಈಶ್ವರಿ ಬೇರಿನೊಂದಿಗೆ ನೋಡಿ, ಕರ್ಪೂರದ ಸಹಾಯದಿಂದ ನಾವು ರಚಿಸಿರ್ತಕ್ಕಂತಹ ಯಂತ್ರವನ್ನು ಸುಡಬೇಕಾಗಿರ್ತದೆ. ಕರ್ಪೂರವನ್ನು ಇಡಿ, ಈಶ್ವರಿ ಬೇರು ಮತ್ತು ಕರ್ಪೂರದ ಸಹಾಯದಿಂದ ನಾವು ರಚಿಸಿರ್ತಕ್ಕಂತಹ ಯಂತ್ರ ಸಂಪೂರ್ಣವಾಗಿ ಈಗ ಸುಡಬೇಕಾಗಿರ್ತದೆ. ಯಾವುದೇ ಕಾರಣಕ್ಕೂ ಈ ತಂತ್ರವನ್ನು ದುರುದ್ದೇಶ ಮತ್ತು ದುರಾಲೋಚನೆಗಳಿಗಾಗಿ ಬಳಸ್ಕೊಳ್ಬಾರ್ದು. ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಪತಿ ಪತ್ನಿ, ಪ್ರೇಮಿ ನಿಮ್ಮಿಂದ ಮಾತು ಬಿಟ್ಟಾಗ ಅಥವಾ ಇಬ್ಬರಲ್ಲೂ ಯಾವುದೇ ಒಂದು ಕಿರಿಕಿರಿ ಉಂಟಾದಾಗ, ಒಬ್ಬರಿಂದೊಬ್ಬರು ದೂರವಾದಾಗ ಈ ಉಪಾಯವನ್ನು ಪ್ರಯತ್ನಿಸಿ ನಿಮ್ಮಿಂದ ದೂರವಾದಂತಹ ವ್ಯಕ್ತಿಯನ್ನು ನಿಮ್ಮ ಜೀವನದಲ್ಲಿ ಮರಳಿ ಪಡೆಯಬಹುದು. ಸದುದ್ದೇಶದಿಂದ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು. ಹಾಗೆ ಈಗ ನಾವು ರಚನೆ ಮಾಡಿರ್ತಕ್ಕಂತಹ ಈ ಒಂದು ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕಾಗಿರ್ತದೆ. ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ಈಶ್ವರಿ ಬೇರು ಮತ್ತು ಕರ್ಪೂರದ ಸಹಾಯದಿಂದ ನಾವೀಗ ರಚನೆ ಮಾಡಿರ್ತಕ್ಕಂತಹ ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕಾಗಿರ್ತದೆ. ಹಾಗೆ ಯಂತ್ರ ಸಂಪೂರ್ಣವಾಗಿ ಸುಟ್ಟ ನಂತರ ಈ ಪ್ಲೇಟಲ್ಲಿ ಉಳಿದಿರ್ತಕ್ಕಂತಹ ವಸ್ತುಗಳನ್ನು ಮನೆಯಿಂದ ಹೊರ ಹಾಕಬಹುದು. ಬಹಳ ಸರಳ ಮತ್ತು ಶಕ್ತಿಯುತವಾದಂತಹ ಈ ತಂತ್ರವನ್ನು ಪ್ರಯತ್ನ ಮಾಡೋದ್ರಿಂದ ಈಗಾಗಲೇ ನಿಮ್ಮಿಂದ ದೂರವಾಗಿ ನಿಮ್ಮನ್ನು ಬೇಡವೆಂದು ಹೋದಂತಹ ವ್ಯಕ್ತಿಗಳು ಸಹ ಮರಳಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ.
ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಈ ವಿಡಿಯೋವನ್ನು ಹತ್ತಾರು ಜನರಿಗೆ ಶೇರ್ ಮಾಡಿಕೊಳ್ಳೋದ್ರಿಂದ ಇಂತಹ ಸಮಸ್ಯೆಗಳಲ್ಲಿರ್ತಕ್ಕಂತಹ ಅನೇಕರಿಗೆ ಇದರಿಂದ ಲಾಭವಾಗಬಹುದು. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.